Which of the following can reproduce by fragmentation? ಅಂದರೆ ಸ್ನೇಹಿತರೆ, ವಿಭಜನೆ ಕ್ರಿಯೆಯಿಂದ ಸಂತಾನೋತ್ ಸಂತಾನೋತ್ಪತ್ತಿ ನಡೆಸುವ ಜೀವಿ ಯಾವುದು? Option A Spirogyra, option B Hydra, option C Planaria, option D yeast. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಸ್ಪೈರೋಗೈರಾ. ಸ್ನೇಹಿತರೆ, ಎಲ್ಲವೂ ಕೂಡ ಪ್ರಶ್ನೆಗಳು ಕೂಡ ಎಂಟರಿಂದ ಹತ್ತನೇ ತರಗತಿ N C R T book ಸೈನ್ಸಿಂದ ತಗೊತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ವಿಡಿಯೋಸ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಹಾಗೆ ಎರಡನೇ question, which of the following elements has the total of three shells and eight electrons in the outer orbit? ಇದಕ್ಕೆ ಸರಿಯಾದ ಉತ್ತರ ಅಂದರೆ ಸ್ನೇಹಿತರೆ, ಒಂದು ಧಾತು ಮೂರು ಕಕ್ಷೆಗಳನ್ನು ಫುಲ್ ಫಿಲಪ್ ಮಾಡುತ್ತೆ ಮತ್ತು ಔಟರ್ ಮೋಸ್ಟ್ ಅಂದರೆ ಕೊನೆಯ ಕಕ್ಷೆಯಲ್ಲಿ ಏಯ್ಟ್ ಎಂಟು ಎಲೆಕ್ಟ್ರಾನ್ಗಳನ್ನು ತುಂಬಿರುತ್ತೆ. ಆ ಅಂಥ ಧಾತು ಯಾವುದು ಅಂತ ಕೇಳಿದ್ದಾರೆ. Option A sulphur, option B aluminium, option C phosphorus, option D argon. ಬನ್ನಿ ನೋಡೋಣ ಸ್ನೇಹಿತರೆ ಯಾವುದು ಆನ್ಸರ್. ಆಪ್ಷನ್ ಎ ಸಲ್ಫರ್ದು ಏನಪ್ಪ ಪರಮಾಣು ಸಂಖ್ಯೆ ಹದಿನಾರು ಸ್ನೇಹಿತರೆ. ಸೊ ಹಂಗಾಗಿ ಇದರಲ್ಲಿ ಎರಡು ಫಸ್ಟ್ನೇ ಶೆಲ್ಲಲ್ಲಿ ಎರಡು ತುಂಬ್ಕೊಳುತ್ತೆ, ಎರಡನೇ ಶೆಲ್ನಲ್ಲಿ ಎಂಟು ತುಂಬ್ಕೊಳುತ್ತೆ, ಇಲ್ಲಿ ಹತ್ತಾದು, ಇನ್ನು ಉಳಿದಿದ್ದೆಷ್ಟು ಸ್ನೇಹಿತರೆ ಆರು ಅಲ್ವಾ? ಹಾಗಾಗಿ ಹದಿನಾರು ಆಗುತ್ತೆ. ಇದು ಔಟರ್ ಮೋಸ್ಟ್ ಶೆಲ್ಲಲ್ಲಿ ಎಂಟು ಎಲೆಕ್ಟ್ರಾನ್ ಇರಲ್ಲ, ಹಾಗಾಗಿ ಇದಲ್ಲ. ಮತ್ತು ಅಲ್ಯೂಮಿನಿಯಮ್ದು ಕೂಡ ಪರಮಾಣು ಸಂಖ್ಯೆ ಹದಿಮೂರು. ಇದರಲ್ಲೂ ಕೂಡ ಫಸ್ಟ್ನೇ ಶೆಲ್ಲಲ್ಲಿ ಎರಡು ತುಂಬ್ಕೊಳುತ್ತೆ, ಎರಡನೇ ಶೆಲ್ಲಲ್ಲಿ ಎಂಟು ತುಂಬ್ಕೊಳುತ್ತೆ, ಎಂಟು ಎರಡು ಹತ್ತಾಯಿತು, ಇನ್ನು ಮೂರು ಉಳ್ಕೊಂಡು ಸ್ನೇಹಿತರೆ. ಇದು ಔಟರ್ ಮೋಸ್ಟ್ ಶೆಲ್ಲಲ್ಲಿ ಎಂಟು ಎಲೆಕ್ಟ್ರಾನ್ ಬರಲ್ಲ. ಅದೇ ರೀತಿ ಫಾಸ್ಫರಸ್, ಫಾಸ್ಫರಸ್ ಪರಮಾಣು ಸಂಖ್ಯೆ ಹದಿನೈದು. ಇದರಲ್ಲಿ ಸ್ನೇಹಿತರೆ ಫಸ್ಟ್ನೇ ಶೆಲ್ಲಲ್ಲಿ ಎರಡು, ಎರಡನೇ ಶೆಲ್ಲಲ್ಲಿ ಎಂಟು, ಮೂರನೇ ಶೆಲ್ಲಲ್ಲಿ ಐದು ಸ್ನೇಹಿತರೆ. ಫಾಸ್ಫರಸ್ಸಲ್ಲೂ ಕೂಡ ಔಟರ್ ಮೋಸ್ಟ್ ಶೆಲ್ಲಲ್ಲಿ ಐದು ಎಲೆಕ್ಟ್ರಾನ್ಗಳು ಇರ್ತವೆ, ಎಂಟು ಎಲೆಕ್ಟ್ರಾನ್ ಬರಲ್ಲ. ಹಾಗಾಗಿ ಇದು ಕೂಡ ರಾಂಗು ಸ್ನೇಹಿತರೆ. ಅಲ್ಯೂಮಿನಿಯಮ್ ಕೂಡ ರಾಂಗು. ಈಗ ಆಪ್ಷನ್ ಡಿ ಆರ್ಗಾನ್. ಆರ್ಗಾನ್ನ ಪರಮಾಣು ಸಂಖ್ಯೆ ಆರ್ಗಾನ್ನ ಪರಮಾಣು ಸಂಖ್ಯೆ ಹದಿನೆಂಟು. ಫಸ್ಟ್ನೇ ಶೆಲ್ಲಲ್ಲಿ ಸ್ನೇಹಿತರೆ ಎರಡು ಎಲೆಕ್ಟ್ರಾನ್ ತುಂಬುತ್ತೆ, ಎರಡನೇ ಶೆಲ್ಲಲ್ಲಿ ಎಂಟು ಎಲೆಕ್ಟ್ರಾನ್ ತುಂಬುತ್ತೆ, ಎಂಟು ಎರಡು ಹತ್ತಾಯ್ತು. ಮತ್ತು ಇನ್ನು ಔಟರ್ ಮೋಸ್ಟ್ ಎಲ ಶೆಲ್ಲಲ್ಲಿ ಇನ್ನು ಎಂಟು ಎಲೆಕ್ಟ್ರಾನ್ ತುಂಬುತ್ತೆ. ಹಾಗಾಗಿ ಇಲ್ಲಿ ಏನು ಕೇಳಿದರೆ ಪ್ರಶ್ನೆ, ಎಂಟು electrons in the outer orbit ಅಂದ ಅಂದಾಗ ಆನ್ಸರು ಆಪ್ಷನ್ ಡಿ ಆರ್ಗಾನ್ ಸರಿಯಾದಂಥ ಉತ್ತರ. ಅದೇ ರೀತಿ ಮೂರನೇ ಕ್ವಶನು ಸ್ನೇಹಿತರೆ, during the combustion of unsaturated compounds dash is observed. ಅಂದರೆ ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳನ್ನು ಏನು ಉರಿಸುವಿಕೆಯಿಂದ ಏನನ್ನು ನಾವು ನೋಡ್ಬೋದು? Option A clear flame, option B blue flame, option C red flame, option D yellow flame. ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳನ್ನು ಉರಿಸುವಿಕೆಯಿಂದ ಯೆಲ್ಲೋ ಫ್ಲೇಮನ್ನು ನಾವು ನೋಡ್ಬೋದು ಸ್ನೇಹಿತರೆ. ಸ್ವಚ್ಛವಾದ ನೀಲಿ ಜ್ವಾಲೆಯನ್ನು ಕೊಡುವುದಿಲ್ಲ ಅಪರ್ಯಾಪ್ತ ಹೈಡ್ರೋಕಾರ್ಬನ್ ಕಾರ್ಬನ್ಗಳು. ಪರ್ಯಾಪ್ತ ಹೈಡ್ರೋಕಾರ್ಬನ್ ಅಂದರೆ ಸ್ಯಾಚುರೇಟೆಡ್ ಕಾರ್ ಕಾಂಪೌಂಡ್ಸ್ ಮಾತ್ರ ಬ್ಲೂ ಫ್ಲೇಮನ್ನು ಕೊಡ್ತವೆ ಸ್ನೇಹಿತರೆ. ಅದೇ ರೀತಿ ನಾಲ್ಕನೇ question, which of the following elements was the last element in the Newlands of octaves? Option A bromine, option B hydrogen, option C thorium, option D option D rubidium. ಅಂದರೆ ಸ್ನೇಹಿತರೆ, ನ್ಯೂಲ್ಯಾಂಡನ ಅಷ್ಟಕಗಳ ನಿಯಮ ನಿಯಮದಲ್ಲಿ ಯಾವುದ ಯಾವ ಧಾತುವಿಗೆ ನ್ಯೂಲ್ಯಾಂಡನ್ನು ಕೊನೆಗೊಳಿಸಿದನು? ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ ಥೋರಿಯಂ. ಐವತ್ತಾರನೇ ಧಾತು ಐವತ್ತಾರನೇ ಧಾತು. ಫಸ್ಟ್ನೇ ಧಾತು ಎಲ್ಲಿಂದ ಸ್ಟಾರ್ಟ್ ಮಾಡ್ತಾರಪ್ಪ ಅಂತಂದರೆ ಹೈಡ್ರೋಜನ್ನಿಂದ ಸ್ಟಾರ್ಟ್ ಮಾಡಿ ಥೋರಿಯಂಗೆ ಕೊನೆಗೊಳಿಸ್ತಾನೆ ಸ್ನೇಹಿತರೆ. ಈ ವಿಡಿಯೋನ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ನೋಡೋದಕ್ಕೆ ಹೇಳಿ ಅಂತ ಸ್ನೇಹಿತರೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು ಸ್ನೇಹಿತರೆ.